ಸಂಸ್ಥಾಪಕರಾದ ಶ್ರೀ ಬಸವರಾಜ್ ಹಡಗಲಿ ಅವರೇ, ಅವರ ಸಮಸ್ತ ಪರಿವಾರದವರೇ, ಸೇರಿರುವ ಸಮಸ್ತ ಸ್ವಾಸ್ಥ್ಯ ಪ್ರೇಮಿ ಸದ್ಭಕ್ತರೇ ಹಾಗೂ ತಾಯಂದಿರೇ, ನಮ್ಮ ಬಸವರಾಜ್ ಹಡಗಲಿ ಅವರು ಗುಳೇದಗುಡ್ಡದಲ್ಲಿ ಒಂದು ಕೈಲಾಸವನ್ನೇ ನಿರ್ಮಾಣ ಮಾಡಿಬಿಟ್ಟ. ಯಾಕೆ ಕೈಲಾಸ ಅಂತೀವಿ ಅಂತ ಕೇಳಿದರೆ, ಮನುಷ್ಯನ ಬದುಕಿಗೆ ಬಹಳ ಮುಖ್ಯ ಅಂದರೆ ಶುದ್ಧವಾದ ಹವೆ, ಎರಡನೇದು ನೀರು, ಮೂರನೇದು ಊಟ. ಥರ್ಡ್ ಕ್ಲಾಸ್ ಊಟ ಮೂರನೇ ನಂಬರ್ ಅದು. ಅದಕ್ಕೊಬ್ಬ ಮನುಷ್ಯ ಸ್ವಸ್ಥನಾಗಿರಬೇಕು ಅಂದ್ರೆ ಯಾವ್ಯಾವುದಕ್ಕೆ ದೇಹದ ಅವಯವ ಏನು ಕೊಡಬೇಕು ಅನ್ನೋದನ್ನು ಹೇಳ್ತಾರೆ. ಮೊದಲೇ ನಮ್ಮದೇನು ಶ್ವಾಸಕೋಶ ಅದಲ್ಲ, ಆ ಶ್ವಾಸಕೋಶಕ್ಕೆ ಶುದ್ಧವಾದ ಹವೆಯನ್ನು ದಿನಾಲು ಸರಿಯಾಗಿ ಕೊಡಬೇಕು. ಹೆಂಗೆ ಕುತ್ಕೊಂಡು ಚಂದಾಗಿ ಊಟ ಮಾಡ್ತೀವಲ್ಲ, ಆ ಕುತ್ಕೊಂಡು ಪ್ರಾಣಾಯಾಮ ಮಾಡೋದ್ರ ಮೂಲಕ ಶ್ವಾಸಕೋಶಕ್ಕೆ ಶುದ್ಧವಾದ ಹವೆಯನ್ನು ಕೊಡಬೇಕು ದಿನಾಲು. ನಮ್ಮ ಕರುಳುಗಳಿಗೆ ಶುದ್ಧವಾದ ಪವಿತ್ರವಾದ ಸಾತ್ವಿಕವಾದ ಆಹಾರವನ್ನು ಕೊಡಬೇಕು. ನಮ್ಮ ಇವ ಭಯ ಮಾಡ್ತಾನೆ, ಬೋಂಡಾ ಬಜಿ ಅಂತವಲ್ಲ, ಯಾವಾಗಾರು ಒಂದು ತಿನ್ಬೋದು. ಪರಂತು ಈಗಿನ ಕಾಲದಲ್ಲಂತೂ ಎಣ್ಣೆನೇ ಚಲೋ ಸಿಗಂಗಿಲ್ಲ, ಯಾವುದನ್ನು ಕರೆಯೋಕೆ ಹೋಗಬಾರ್ದು. ನಾವು ಕಾಶಿಯಲ್ಲಿ ಒಂದು ಪ್ರಯೋಗ ಮಾಡಿವಿ, ಎಣ್ಣೆ ಇಲ್ದನ ಅಡುಗೆ ಮಾಡೋದು.
ಓ.
ಎಣ್ಣೆನೇ ಆಗೋಂಗಿಲ್ಲ.
ಹೌದು ರೀ,
ಒಗ್ಗರಣೆ ಕೊಡೋಕೆ ಎಣ್ಣೆ ಬೇಕಲ್ಲ, ಅದು ಎಣ್ಣೆ ಹಾಕ್ಲಾರ್ದನ ಅಡುಗೆ ಮಾಡುವಂಥ ಪದ್ಧತಿ ರೂಢಿ ಮಾಡಿವಿ.
ಹೌದು ರೀ.
ಹ್ಞೂ.
ಯಾಕಂದ್ರೆ ಎಣ್ಣೆನೂ ಚಲೋ ಸಿಗಂಗಿಲ್ಲ.
ಹೌದು, ಎಲ್ಲ ಕಲಬೆರಕೆ.
ಪೂರಾ
ಭಾಳ ಚಲೋ ಎಣ್ಣೆ ತರ್ಬೇಕಂದ್ರೆ ರೊಕ್ಕ ಇರಂಗಿಲ್ಲ ಜನರಲ್ಲಿ. ಇಂಥ ಹೊಲಸು ಎಣ್ಣೆ ತಿಂದು ಮತ್ತು ದವಾಖಾನೆ ಹೋಗೋದಕ್ಕಿಂತ ಎಣ್ಣೆ ಇಲ್ಲದೆ ಅಡುಗೆ ಮಾಡುವಂಥದ್ದು ಕಲಿಸ್ರಿ ನೀವು ನಿಮ್ಮ ಮಂದಿಗೆಲ್ಲ.
ಆಹಾರ ಪದ್ಧತಿ ಹೇಳ್ತಾರೆ ಬಟ್ ಅದನ್ನು ಮಾಡೋಕೆ ಆಗೋದು ಅಂತ.
ಏನಾಗಂಗಿಲ್ಲ, ಆಕ್ಕತಿ. ಇವರೆಲ್ಲ ಹುಯಿ ಅಂತ ಎಣ್ಣೆ ಹಾಕ್ಕೊಂಡು ತಿಂದು ತಿಂದು ರೂಢಿ ಆಗ್ಯದ. ಆದ್ರೆ ಎಣ್ಣೆ ಏನು ಬೇಕಿಲ್ಲ.
ಇಲ್ಲಿ ನಮ್ಮಲ್ಲಿ ಪೇಷಂಟ್ ಬಂದವರಿಗೆ ವಿತೌಟ್ ಆಯಿಲೇ ಕೊಡ್ತಾರೆ.
ಹಾಂ, ಹೌದಾ?
ಹ್ಞೂ.
ದ್ರಾಕ್ಷಾಯಣಿ ನೋಡ್ರಿ ಏನು ಹೇಳಕತ್ತಾರ.
ಹ್ಞೂ. ಹ್ಞೂ. ಹ್ಞೂ.
ಹ್ಞೂ.
ಬರ್ತಾ ನಿಮ್ಗೆ ಎಣ್ಣೆ ಇಲ್ದ ಅಡುಗೆ ಒಗ್ಗರಣೆ ಹಾಕಕ್ಕೆ?
ಹ್ಞೂ, ಮಾಡ್ತಾಳ್ರಿ ಮತ್ತೆ.
ಹ್ಞೂ.
ಹ್ಞೂ.
ಹೇಳ್ಬೇಕ್ರಿ ಸರ್.
ಹ್ಞೂ, ಮಾಡ್ತಿಲ್ಲ, ಮಾಡ್ತೀನಿ ಅಂತ ಹೇಳು, ಮಾಡಿಕೊಡ್ತಿಲ್ಲ.
ಸಪ್ಪಂದ್ ಮಾಡ್ತೀವ್ರಿ.
ಹ್ಞೂ.
ಇಲ್ಲೆಲ್ಲ ಮೊದಲು ಏನು ಮಾಡ್ಬೇಕು ಗೊತ್ತಾ? ನೀವು ಎಣ್ಣೆ ಉಳ್ಳಾಗಡ್ಡೆ ಹಾಕೋದು, ಆಮೇಲೆ ಅದಕ್ಕೆ ಅರಿಶಿನ, ಖಾರ, ಉಪ್ಪು ಹಾಕೋದೆಲ್ಲ. ಅಷ್ಟರೊಳಗೆ ಒಗ್ಗರಣೆ ಆಗೇ ಬಿಡ್ತೈತೆ. ಆಮೇಲೆ ಪಲ್ಯ ಹಾಕಿಬಿಟ್ರೆ ಆಯ್ತು, ಎಣ್ಣೆ ಜರೂರತ್ತೇ ಇಲ್ಲ.
ಮುಗಿಸ್.
ನೀವು ನಾಳೆಯಿಂದ ಮಾಡಿ ನೋಡಿರಿ, ಎಣ್ಣೆನೂ ಬೇಕಿಲ್ಲ.
ಎಣ್ಣೆ ಬೇಕಾಗೇ ಇಲ್ಲ. ಹ್ಞೂ.
ಸುಮ್ಮನೆ ಸಸ್ತಾ ಅಂತ ತಿಳ್ಕೊಂಡು ಹೊಲಸು ಎಣ್ಣೆ ತಿಂದು ಕ್ಯಾನ್ಸರ್ ಮಾಡ್ಕೊಳ್ಳೋದಕ್ಕಿಂತ
ರೂಢಿ ಆಗ್ಬಿಟ್ಟಿದೆ. ಬಟ್ ರೂಢಿ ಆಗ್ಬಿಟ್ಟೈತೆ ನಮ್ಮದು.
ಹ್ಞೂ.
ಎಣ್ಣೆ ಬಿಟ್ಟರೆ ಏನಾಗಂಗಿಲ್ಲ. ಬೇಕಂದ್ರೆ ಅದು ಎಣ್ಣೆ ಕೊಡೋದ್ರದ್ದು ತುಪ್ಪ ತಂದು ಮೇಲೆ ಹಾಕ್ಕೊಂಡು ಉಂಡ್ರೆ ಇನ್ನೂ ಚಲೋ ಇರ್ತದೆ.
ಇನ್ನೂ ಬೆಸ್ಟ್, ಹೌದು, ಭಾಳ ಚಲೋ.
ಹೌದು.
ಅದಕ್ಕೆ ಹೊಟ್ಟೆಗೆ, ಕರಳಿಗೆ ಒಳ್ಳೆಯ ಆಹಾರ ಕೊಡಬೇಕು. ಉಪ್ಪುಸಕ್ಕೆ ಆಕ್ಸಿಜನ್ ಕೊಡಬೇಕು. ಹೊಟ್ಟೆಗೆ ಚಲೋ ಆಹಾರವನ್ನು ಟೈಮ್ ಸರಿ ಹೊಟ್ಟೆ ತುಂಬ ಕೊಡಬೇಕು, ಅದು ತೃಪ್ತಿ ಆಗುವಂಗೆ. ಇನ್ನು ದೇಹದ ಅವಯವಗಳಿಗೆ ಸ್ವಲ್ಪ ಎಕ್ಸರ್ಸೈಸ್ ಕೊಡಬೇಕು. ಕೈ ಕಾಲದವಲ್ಲ ಇವಕ್ಕೆ ಸ್ವಲ್ಪ ಅಳಗಾಡಿಸ್ಬೇಕು, ಅವನು ಎಕ್ಸರ್ಸೈಸ್ ಕೊಡಬೇಕು. ಮನಸ್ಸಿಗೆ ಒಳ್ಳೆಯ ವಿಚಾರ ಕೊಡಬೇಕು, ಬುದ್ಧಿಗೆ ಒಳ್ಳೆಯ ಜ್ಞಾನ ಕೊಡಬೇಕು. ಇಷ್ಟು ಕೊಟ್ಟು ಬಿಟ್ರೆ ರೋಗನೇ ಬರಂಗಿಲ್ಲ. ರೋಗ ಬರೋ ದಾರಿ ಎಲ್ಲ ಬಂದಾಗಿಬಿಡ್ತಾವಲ್ಲ. ಇಷ್ಟು ಮಾಡಲಿಕ್ಕೆ ಜನರಿಗೆ ತಿಳುವಳಿಕೆನೇ ಇರಂಗಿಲ್ಲ. ಇದೆಲ್ಲ ಯಾವಾಗ ಗುರ್ತಾಕತ್ತೆ ಅಂದ್ರೆ ಎಲ್ಲ ಆಯುಷ್ಯ ಹೋಗಿ ಹೊಂಟಿರ್ತಾರಲ್ಲ ಅವಾಗ ಗುರ್ತಾಕೋ ಎಲ್ಲ ಇವು. ಅದಕ್ಕೆ ನಾವು ಬಾಲ್ಯದಿಂದಲೇ ಮಕ್ಕಳಿಗೆ ಒಂದು ಕಲಿಸ್ಬೇಕು. ಅಂದ್ರೆ ಅವರ ಅಭ್ಯಾಸನ ಈಗೆಲ್ಲ ಆ ಕುರುಕುರಿ ಪಿರುಕುರಿ ತಿನಿಸಿ ತಿನಿಸಿ ರೂಢಿ ಮಾಡಿಬಿಟ್ಟಿರ್ತಾರೆ. ಅವೆಲ್ಲ ಕರೆದು ತಿಂದು ತಿಂದು ಕೆಟ್ಟ ಹೋಕ್ಕವು. ಅದಕ್ಕೆ ಮಕ್ಕಳಿಗೆ ಉಣ್ಣೋ ಪದ್ಧತಿಯನ್ನು ಕಲಿಸ್ಬೇಕು, ಹೆಂಗೆ ಮಾತಾಡ್ಬೇಕು ಅನ್ನೋದನ್ನು ಕಲಿಸ್ಬೇಕು, ದೊಡ್ಡವ್ರಿಗೆ ಹೆಂಗೆ ಗೌರವ ಕೊಡಬೇಕು ಅನ್ನೋದನ್ನು ಕಲಿಸ್ಬೇಕು. ಆಮೇಲೆ ಅವರಿಗೆ ಮೊದಲಿಂದಲೂ ಪ್ರಾಣಾಯಾಮ ಮಾಡೋಕೆ ಹಚ್ಚಬೇಕು. ಪ್ರಾಣಾಯಾಮ ಅನ್ನೋದೇನದಲ್ಲ, ಜೀವನಕ್ಕೆ ಬಹಳ ಮುಖ್ಯ. ಮನುಷ್ಯನಿಗೆ ಯೋಗಿಗಳಾದವರು ಭಾಳ ದೀರ್ಘ ಜೀವಿ ಅಂತ ಹೇಳ್ತೇವೆ. ದೀರ್ಘ ಜೀವಿ ಹೆಂಗೆ ಅವ್ರಿಗೆ 100 ವರ್ಷನ ಆಯುಷ್ಯ ಕೊಟ್ಟಿರ್ತಾನೆ ದೇವರು. ಅವ್ರು 200 ವರ್ಷ ಹೆಂಗೆ ಬದುಕ್ತಾರ, 1000 ವರ್ಷ ಹೆಂಗೆ ಬದುಕ್ತಾರೆ? ಒಂದು ನೇಮದ, ನಾವು ಎಷ್ಟು ಶ್ವಾಸೋಚ್ಛ್ವಾಸ ತೊಗೋಬೇಕು, ಎಷ್ಟು ನೀರು ಕುಡಿಬೇಕು, ಎಷ್ಟು ಊಟ ಮಾಡ್ಬೇಕು ಅನ್ನೋದನ್ನು ಎಲ್ಲ ತೊಗೊಂಡು ಬಂದಿರ್ತಾವೆ ಟೈಮ್ ಟೇಬಲ್. ಅದಕ್ಕೆ ದಾನೆ ವಾಲೆ ಕಾ ನಾಮ್ ಖಾನೆ ವಾಲೆ ಕಾ ನಾಮ್ ದಾನೆ ದಾನೆ ಪರ್ ಲಿಖಾ ಅಂತ ಹೇಳ್ತಾರೆ.
ದಾನೆ ದಾನೆ ಲಿಖಾ
ಸ್ವಿಮ್ಮಿಂಗ್ ಪೂಲ್ ಐತಲ್ಲ.
ಎಷ್ಟು ಕಾಳುಗಳು ನಮ್ಮ ಹೆಸರು ಅಷ್ಟು ಕಾಳು ಮುಗಿದ್ರೆ ಮುಂದೆ ಮುಗ್ದೋಯ್ತು ನಮ್ದು, ಇರಾಕೆ ಬರೋಂಗಿಲ್ಲ.
ಅನ್ನೋದ್ರಿ.
ಅದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ಊಟ ಕಡಿಮೆ ಮಾಡಬೇಕು. ಹುಯ್ಯಿ ಅಂತ ಹೊಟ್ಟೆ ತುಂಬ ತಿನ್ನಕ್ಕೆ ಹೋಗ್ಬಾರ್ದು. ಎಷ್ಟು ಬೇಕಷ್ಟು ಕಡಿಮೆ ಊಟ ಮಾಡಿದ್ರೆ ಅನ್ನದಲ್ಲಿ ಬಚತ್ತಾದ್ರೆ ಮುಂದೆ ಉಣ್ಣಕ್ಕೆ ಇರ್ಬೇಕಲ್ಲ, ಆಯುಷ್ ಬೇಕಾಗ್ತದೆ. ಅವು ಇದ್ರವು ಇರ್ತೀವಿ ನಾವು. ಹಾಗೆ ಶ್ವಾಸೋಚ್ಛ್ವಾಸವನ್ನು ದಿವಸಕ್ಕೆ 21,600 ಸಾರಿ ತೊಗೊಂತೀವಿ ನಾವು. ಅದೇ ಒಬ್ಬ ಯೋಗಿ ಆದವರು ದೀರ್ಘ ಶ್ವಾಸ ಮಾಡ್ಕೊಂಡು ಕುಂತಂದ್ರೆ ಕಡಿಮೆ ತೊಗೊತಾನ. ಕಡಿಮೆ ತೊಗೊಂಡಾಗ ಉಳಿತಲ್ಲ ಅದು.
ಹೌದು.
ಒಂದು ದಿವಸದಲ್ಲಿ 21,600 ಬದಲಿ 600 ತೊಗೊಂಡಪ್ಪ, 21,000 ಉಳಿತಲ್ಲ, ಅದು ಆಯುಷ್ಯ ಬೆಳೆಸ್ತೈತಿ.
21,000 ಉಳೀತು.
ಅದಕ್ಕೆ ಮನುಷ್ಯ ದೀರ್ಘ ಜೀವಿ ಯಾಕೆ ಆಗ್ಬೇಕಂದ್ರೆ ಒಳ್ಳೆ ಕೆಲಸ ಮಾಡೋಕೆ, ಸುಮ್ಮನೆ ಜಗಳ ಮಾಡೋಕೆ, ಹೊಡೆದಾಡೋಕೆ, ಬಡದಾಡೋಕೆ ಭಾಳ ಬದುಕಿ ಉಪಯೋಗ ಇರೋಂಗಿಲ್ಲ. ತನ್ನ ಆತ್ಮ ಕಲ್ಯಾಣ ಮಾಡಿಕೊಳ್ಳೋದು, ಜಗತ್ತಿನ ಕಲ್ಯಾಣ ಮಾಡೋ ಸಲುವಾಗಿ ದೀರ್ಘಜೀವಿ ಆಗ್ಬೇಕಂತಂದರೆ ಆಹಾರದಲ್ಲಿ ನಿಯಮತೆ ಇರಬೇಕು, ಪ್ರಾಣಾಯಾಮವನ್ನು ಮಾಡಬೇಕು, ಶ್ವಾಸೋಚ್ಛ್ವಾಸವನ್ನು ದೀರ್ಘವಾಗಿ ಯಾವಾಗಲೂ ಮಾಡ್ಕೊತ ಇರಬೇಕು. ಯಾವಾಗಲೂ ಸಹಜ ಕುಂತಾಗಲೂ ಕೂಡ ದೀರ್ಘ ಶ್ವಾಸ ಮಾಡಿದಪ್ಪ ಅಂದ್ರೆ ಶ್ವಾಸ ಕಡಿಮೆ ಆಕ್ಕವ, ಮತ್ತು ಅದೇ ಆರೋಗ್ಯಕ್ಕೂ ಒಳ್ಳೇದಿರ್ತೈತಿ, ಮನುಷ್ಯ ಬೆಳ್ಕೊಂಡು ಹೋಗ್ತಾನೆ. ಅದಕ್ಕೆ ಇವೆಲ್ಲವನ್ನು ಕಲಿಸೋ ಸಲುವಾಗೇ ನಮ್ಮ ಬಸವರಾಜ್ ಅವರು ಕೃಷ್ಣ ಯೋಗಾಶ್ರಮ ಅಂತಕ್ಕಂಥ ಮಾಡಿದ್ದಾರೆ. ಮೊದಲ ಸಣ್ಣ ಪ್ರಮಾಣದಲ್ಲಿತ್ತು. ಈ ಗಿಡ ಗಿಡ ಹಚ್ಚಿದ ಮೇಲೆ ಬಹಳ ಸುಂದರವಾಗಿ ಬೆಳೆದದ. ನಮಗನಿಸ್ತಂದ್ರೆ ಇಲ್ಲಿ ಬಂದ ಮೇಲೆ ಔಷಧ ಬೇಡ, ಏನು ಬೇಡ, ಸುಮ್ಮ ಕುತ್ಕೊಂಡು ಸರಿಯಾಗಿ ಶ್ವಾಸೋಚ್ಛ್ವಾಸ ಮಾಡಿದ್ರೇನೆ ಆರೋಗ್ಯ ಬಂದುಬಿಡ್ತದೆ ಅನ್ನುವಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಹೌದು.
ಇದರ ಪ್ರಯೋಜನವನ್ನು ಹೆಚ್ಚು ಜನ ಪಡ್ಕೊಳ್ಳಿ ಅಂತಕ್ಕಂಥ ಮಂಗಲ ಆಶೀರ್ವಾದವನ್ನು ಮಾಡ್ತಾ ಇದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ.
ಬಸವಾಚಾರ್ಯ ಮಹಾರಾಜ ಕಿ ಜೈ.